Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಕೂಡ ಮಾಡ್ಕೊಳ್ಳಿ. ಸೊ ಇವತ್ತು ನನ್ನ ಮಗಳು ಬರ್ತಡೇ ಇದೆ. ಸೊ ಇದು ಗುರುವಾರದ ವ್ಲಾಗ್ ಮಾಡ್ತಾ ಇದ್ದೀನಿ. ಬರ್ತಡೇ ಇರೋದ್ರಿಂದ ಬೆಳಗ್ಗೆ ಯಾವುದು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಎಲ್ಲ ನೆಲ ಒರೆಸಿ ಟಿಫನ್ ಎಲ್ಲ ಮಾಡಿ ಎಲ್ಲ ಮಾಡೋ ಹೊತ್ತಿಗೆ ಕೆಲಸನೇ ಆಗೋಯಿತು. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗಳು ಕೂಡ ರೆಡಿ ಆಗ್ತಾ ಇದ್ದಾಳೆ. ಊರಿಂದ ಅಮ್ಮ ಬಂದಿದ್ದರು. ಸೊ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬರೋಣ, ಸಂಜೆ ಇರೋದು ಫಂಕ್ಷನು, ಹಾಗಾಗಿ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿ ಆಗ್ತಾ ಇದ್ದಾಳೆ ನನ್ನ ಮಗಳು. ಇವತ್ತು ಗುರುವಾರ ಆಗಿರೋದ್ರಿಂದ ಇಲ್ಲೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಸೊ ನನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ವಿಶ್ ಮಾಡಿದ್ರಿ, ಸೊ ಅವ್ರಿಗೆ ಕೂಡ ತುಂಬ thanks. ಇದು ಬರ್ಡೇ ಆಗಿ 2 ದಿನಕ್ಕೆ ವ್ಲಾಗ್ ಬರುತ್ತೆ. ಸೊ ಈಗಲೂ ಯಾರೆಲ್ಲ ವಿಶ್ ಮಾಡಿದ್ರಿ, ಸೊ ಕೆಲವ್ರಿಗೆ ಗೊತ್ತಿತ್ತಲ್ವ, ಅವರೆಲ್ಲ ವಾಟ್ಸಪ್ಪಲ್ಲಿ ವಿಶ್ ಮಾಡಿದರು, ಅವರೆಲ್ಲರಿಗೂ ತುಂಬ thanks ಹೇಳ್ತಾ ಇದ್ದೀನಿ. ಸೊ ಫ್ರೀ ಇರಲಿಲ್ಲ, ಹಾಗಾಗಿ ವ್ಲಾಗ್ ಎಡಿಟಿಂಗ್ ಇತ್ತಲ್ವ, ಸೊ ಹಂಗಾಗಿ ಲೇಟ್ ಆಯಿತು ಅಪ್ಲೋಡ್ ಮಾಡೋದು. ಸೊ ಇವಾಗ ಪಾಪು ಕೂಡ ಪೂಜೆ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ನಾನು ಪೂಜೆ ಮಾಡೋಕ್ಕೆ ಹೋದರೆ ಅವಳೂ ಬರಬೇಕು. ನೋಡಿ ಯಾವ ಥರ ಮಾಡ್ತಾ ಇದ್ದಾಳೆ ಅಂತ. ಸೊ ನಂದು ಟಿಫನ್ ಇನ್ನೂ ಆಗಿಲ್ಲ, ಪೂಜೆ ಎಲ್ಲ ಮುಗಿಸಿ ಕೆಲಸ ಎಲ್ಲ ಇತ್ತಲ್ವ, ಸೊ ಕೆಲಸ ಎಲ್ಲ ಮುಗಿಸಿ ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ರೆಡಿ ಆಗಿಬಿಟ್ಟು ಹೊರಡಬೇಕು.
ಪಾಪ, ಇವತ್ತು ಯಾರು ಬರ್ತಡೆ? ಹ್ಯಾಪಿ ಬರ್ಡೇ ಮಗಳೇ,
Mummy, thank you.
Love you. Bye, ಪಪ್ಪಿ ಕೊಡು, ಒಂದು ಪಪ್ಪಿ ಕೊಡು. ಹ್ಯಾಪಿ ಬರ್ಡೇ ಹೇಳ್ದಾಗ ಏನು ಹೇಳಬೇಕು?
Thank you.
Love you.
ಹಂಗೆ.
ನಮ್ಮ ಮಮ್ಮಿದೊಂದು ನಂದೊಂದು ಫೋಟೋ, ನಮ್ಮ ಡ್ಯಾಡಿದೊಂದು ನಂದೊಂದು ಫೋಟೋ ಹೊಡಿ.
ಲಿಪ್ಸ್ಟಿಕ್ ಬೇಡ ನಿನಗೆ. ಓಕೆ.
ಫೋಟೋ ಹೊಡಿ ಮಮ್ಮಿ. ನೀಚ ನೀಚ್ಕೊಂಡು ಹೊಡಿಸ.
ಪಪ್ಪಿ ಕೊಡು ಡ್ಯಾಡಿಗೊಂದು. ತಡಿ, ಹಂಗೆ ಇರು, ಕೊಡು ಡ್ಯಾಡಿ ಕೊಡು.
ಕರೆಕ್ಟಾಗಿ ಕೊಡು.
ಹಂಗೆ ಇರು, ಹಂಗೆ ಇರು, ಪಪ್ಪಿ ಕೊಡು.
ಸರಿ, ಹಂಗೆ
ಹಂಗೆ ಇರು, ಹಂಗೆ ಇರು, ಹಂಗೆ ಇರು, ಹಂಗೆ ಇರು, ಕೆನ್ನೆಲ್ಲೇ ಅಂಟಿಸ್ಕೊಂಡಿರು.
ಅಂಟ್ರಿಸ್ತಾ.
ಹ್ಞೂ, ಹಂಗೆ ಇರು, ಇಲ್ಲಿ ನೋಡು.
ಈಗ ನಾನು.
ಹ್ಞೂ, ಆಯಿತು ಬರ್ರಿ. ಯಾರಪ್ಪ ಚೈನ್ ತಂದಿದ್ದು?
ನಮ್ಮಜ್ಜಿ.
ಯಾರಿಗೆ?
ನಂಗೆ.
ಯಾಕೆ ತಂತು? ಹಾಂ, ಬರ್ತಡೇಗೆ. ಹ್ಞೂ, ಫ್ರಾಕ್ ತಂದಿದ್ಯಾರು? ತೋರ್ಸು, ಫ್ರಾಕ್ ತೋರ್ಸು ಎಲ್ಲರಿಗೂ. ಸೂಪರ್.
ಶಿವ.
ಹಂಗೆ ನಿಂತ್ಕೊ, ಫೋಟೋ ಹೊಡಿತೀನಿ. ಅಜ್ಜಿ ಬರ್ತಡೇಗೆ ತಂದೈತಾ? ಸರಿ, ಹೋಗೋಣ. ಹ್ಞೂ ಸರಿ, ಬನ್ನಿ. ನೀರು ತುಂಬಿಸ್ತೈತೆ ಡ್ಯಾಡಿ. ಅದು ಆನ್ ಮಾಡು ಸ್ವಿಚ್ಚು, ಇನ್ನೊಂದು ತುಂಬ್ಕೇಳತ್ತೆ ಅಷ್ಟೊತ್ತಿಗೆ. ಬಾ.
ಇವಾಗ ಮೂರು ಜನನೂ ಹೋಗ್ತಾ ಇದ್ವಿ, ನೋಡ್ತಾ ಇರ್ಬೋದು ಗಾಡೀಲಿ. ಗುರುವಾರ ಆಗಿದ್ರಿಂದ ಅಲ್ಲೇ ಹೋಗ್ತಾ ಇದ್ವಿ. ಬಂದು ಇನ್ನೂ ಅಡುಗೆ ಎಲ್ಲ ಮಾಡಬೇಕು, ಸಂಜೆ ಇರೋದು ಫಂಕ್ಷನ್ ಎಲ್ಲ. ನಾವು ಹೋಗಿ ಬರೋ ಅಷ್ಟರೊಳಗೆ ಮಧ್ಯಾಹ್ನ ಆಗುತ್ತೆ. ನನ್ನ ಮಗಳು ಏನೋ ಮಾತಾಡಿಸ್ಕೊಂಡು ಹೋಗ್ತಾ ಇದ್ಲು. ನೋಡ್ತಾ ಇರ್ಬೋದು ಹೆಂಗೆ ಕಾಣಿಸ್ತಿದ್ದಾಳೆ ನನ್ನ ಮಗಳು, ಕಮೆಂಟ್ ಮಾಡಿ. ಅವ್ರ ಅಜ್ಜಿ ಊರಿಂದ ಬರೋವಾಗ ಹೊಸ ಕಾಲ್ಗೆಜ್ಜೆ ಕೂಡ ತಂದಿದ್ದಾರೆ ಬರ್ತಡೆಗೆ ಅಂತ ನನ್ನ ಮಗಳಿಗೆ. ಅಲ್ಲೇನಪ್ಪ ನಿಂಗೆ ಇಷ್ಟ ಆಯ್ತಾ ಗೆಜ್ಜೆ? ಹೇಳು.
ಇಷ್ಟ.
ಇವ್ರು ಅವ್ರಿಗೆ ಹೇಳು.
ಇಷ್ಟ ಆಯ್ತು.
ಚೆನ್ನಾಗೈತೆ.
ಚೆನ್ನಾಗೈತೆ.
ನನ್ನ ಮಗಳು ಹೇಳ್ತಾ ಇದ್ಲು ಅವ್ರ ಅಜ್ಜಿ ಚೈನ್ ತಂಬರ್ ಅಜ್ಜಿ ಅಂತ, ಅದಕ್ಕೆ ಹಳೆವು ಹಾಕ್ಬಿಟ್ಟು ಅವ್ರು ತಂದಿದ್ದಾರೆ. ಸೊ ಇವಾಗ ಬಂದ್ವಿ. ಗುರುವಾರ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ. ಗುರುವಾರ ಅಂತೂ, ಭಾನುವಾರ ನಾವು ಯಾವತ್ತೂ ಹೋಗಿಲ್ಲ, ಭಾನುವಾರನೂ ರಶ್ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ಇಲ್ಲೇ ಸಾಯಿಬಾಬನ ದೇವಸ್ಥಾನದ ಮುಂದೆನೇ ಹೋಗೋದು. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಈ ಕಡೆ ಸರೌಂಡಿಂಗ್ ತುಂಬ ಜನ ಅಂದರೆ ತುಂಬ ಜನ ಬರ್ತಾರೆ. ಸೊ ಗುರುವಾರದೊತ್ತು ಮಾರ್ಕೆಟ್ ಥರನೇ ಇರುತ್ತೆ ಎಲ್ಲ, ಪ್ರತಿಯೊಂದು ತರಕಾರಿ ಎಲ್ಲ ಫ್ರೆಶ್ಶಾಗಿ ಸಿಗುತ್ತೆ ಆ ಕಡೆ. ಸೊ ಯಾರು ತರಂಗಿದ್ರೆ ಅಲ್ಲೇ ತೊಗೊಬೋದು. ನೋಡ್ತಾ ಇರ್ಬೋದು ಅಂಗಡಿಗಳೆಲ್ಲ ಎಷ್ಟಿದ್ದಾವೆ ಅಂತ. ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಇವಾಗ, ಮುಂಚೆ ಥರ ಇಲ್ಲ. ಅಲ್ಲಿ ಹೋಗ್ತಾ ಇರೋರಿಗೆ ಗೊತ್ತಿರುತ್ತೆ ಎಷ್ಟು ಗಾಡಿಗಳು ನಿಂತಿದ್ದಾವೆ ನೋಡಿ. ಸಖತ್ತು ರಶ್ ಇರುತ್ತೆ ಗುರುವಾರ ಟೈಮ್ ಮಾತ್ರ. ನೋಡ್ತಾ ಇರ್ಬೋದು ಅಲ್ಲೇ ತರಕಾರಿ ಪ್ರತಿಯೊಂದು ಹೂವು ಎಲ್ಲ ಸಿಗುತ್ತೆ. ಸೊ ನಾವೇನು ತಂದಿರಲಿಲ್ಲ, ಹರ್ಷ ಮಾರ್ಕೆಟಿಗೆ ಹೋಗಿ ತೊಗೊಂಬಂದಿದ್ರಲ್ವ, ಹಾಗಾಗಿ ತೊಗೊಳೋದೇನು ಇರಲಿಲ್ಲ. ಇವಾಗ ಸೀದಾ ದೇವಸ್ಥಾನಕ್ಕೆ ಹೋದ್ವಿ. ಎಷ್ಟು ಜನ ನಿಂತಿದ್ದಾರೆ ನೋಡಿ. ಹಾಗೇನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ತುಂಬ ದಿನ ಹೋಗಿದ್ದೀವಿ. ಸೊ ಒಂದು ವ್ಲಾಗ್ ಕೂಡ ಮಾಡಿ ಹಾಕಿದ್ದೀನಿ ನೋಡಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಇವಾಗ ಪರವಾಗಿಲ್ಲ, ಒಳಗಡೆ ಕಡಿಮೆ ರಶ್ ಇತ್ತು. ಸೊ ಇಲ್ಲೊಂದು ಕ್ಲಿಪ್ಪಿಂಗ್ ತೊಗೊಂಡೆ, ನೋಡ್ತಾ ಇರ್ಬೋದು ನೀವೇನೆ. ಸೊ ವರ್ಷ ಪಾಪು ಟಿಫನ್ ಮಾಡ್ಕೊಂಡು ಹೋಗಿದ್ರು, ನಾವು ಪ್ರಸಾದಕ್ಕೇನು ಹೋಗಲಿಲ್ಲ. ಮನೇಲಿ ತುಂಬ ಸ್ವಲ್ಪ ಕೆಲಸ ಇತ್ತಲ್ವ, ಬರ್ತಡೇ ಪ್ರಿಪ್ರೇಷನ್ ಮಾಡಬೇಕಿತ್ತಲ್ವ, ಇನ್ನು ಎಲ್ಲರಿಗೂ ಮಾಡಬೇಕಿತ್ತು.
ಏನು ಕೊಡಿ, ಏನು ಕೊಡಿ, ಏನು ಕೊಡಿ, ಏನು ಕೊಡಿ,
ಅದಕ್ಕೋಸ್ಕರ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ಈಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ವಿಡಿಯೋ ನೋಡ್ತಾವಳಲ್ಲ ನನ್ನ ಮಗಳು.
ಏನು ಕೊಡಿ, ಏನು ಕೊಡಿ.
ಇಲ್ಲಿ ಎಲ್ಲೋಗಿದ್ದು ಹೇಳು, ನಾವು
ಇಲ್ಲ, ಏನಮ್ಮ?
ಎಲ್ಲೋಗಿದ್ದು ಹೇಳು, ಗೊತ್ತು ತಾನೇ?
ಗೊತ್ತಿಲ್ಲ. ಗೊತ್ತಿಲ್ಲ.
ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಹಾಗೇನೆ ಪಾಪುನ ಮಾತಾಡಿಸ್ಕೊಂಡು ಇಲ್ಲಿ ಕೂತಿದ್ವಿ.
ಎಂತ?
ನೋಡ್ತಾ ಇರ್ಬೋದು ನನ್ನ ಮಗಳು ಎಲ್ಲಾದರೂ ಹೋದರೆ ಮಾತ್ರ ಸೈಲೆಂಟು, ಮನೇಲಿ ಮಾತ್ರ ಹೆಂಗೆ ಆಡ್ತಿರ್ತಾಳೆ, ಹುಲಿ ಆಡ್ದಂಗೆ ಆಡ್ತಿರ್ತಾಳೆ. ಹೊರ್ಗಡೆ ಇಲಿ, ಮನೇಲಿ ಹುಲಿ, ಯಾವ ಥರ ಕೂತಿದ್ದಾಳೆ ನೋಡಿ ಅವಳು ಎಲ್ಲೋದ್ರೂ ಹಂಗೇನೆ.
ಏನೇ ದೆ ಏನೇ ಅದೇ.
ಇವಾಗ ಇಲ್ಲಿ ಮಾಡಿಕೊಂಡು ಈಗ ಒಳಗಡೆ ಹೋದ್ವಿ ನೋಡಿ, ನೋಡ್ತಾ ಇರ್ಬೋದು ಯಾವಾಗಲೂ ಇಷ್ಟೇ ಜನ ಇರ್ತಾರೆ.
ಇವಾಗ ಅಲ್ಲೆಲ್ಲ ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತಾ ಇದ್ದೀವಿ ಹೊರಡೋಣ ಅಂತ. ಅಮ್ಮನೂ ಕರೆದ್ವಿ, ಅಮ್ಮ ಬರಲಿಲ್ಲ. ಇನ್ನು ಅಕ್ಕವರೆಲ್ಲ ಫಂಕ್ಷನಿಗೆ ಸಂಜೆ ಬರ್ತೀವಿ ಅಂದರು, ಯಾರೂ ಬಂದಿಲ್ಲ ಇನ್ನು. ಹಂಗೆ ಪಾಪುನ ಈಚೆ ಬಂದ್ವಲ್ವ, ನಿಲ್ಲಿಸ್ದೆ, ಫೋಟೋಸ್ ತೆಗಿತೀನಿ ಹಂಗೆ ನಿಂತ್ಕೊ ಅಂತ. ನನ್ನ ಮಗಳು ನಾನು ಹೇಳ್ಕೊಟ್ಟ ಥರ ನಿಂತ್ಕೋತಾ ಇಲ್ಲ, ಬೇಡ ಬೇಡ ಅಂತ ಇದ್ಲು. ಸೊ ಹಾಗೆಯೇ ಹೆಂಗೆ ನಿನ್ನ ಕೈ ಬಿಡಮ್ಮ ಅಂದರೂ ಬಿಡ್ತಾ ಇಲ್ಲ, ನೋಡ್ಬೋದು. ನಮಗೆ ಬೇಕಾದಾಗ ಹೇಳಿದ ಮಾತು ಕೇಳಲ್ಲ, ಸೊ ನಮಗೆ ಬೇಡದೇ ಇದ್ದಾಗ ಹೇಳಿದ ಮಾತು ಚೆನ್ನಾಗಿ ಕೇಳ್ತಾ ಇರ್ತಾರೆ, ಆ ಥರ. ಸೊ ನಿಂತ್ಕೊಂಡಿದ್ಲು, ಅವಳದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹೇಗೆ ಕಾಣಿಸ್ತಿದೆ ಫ್ರಾಕ್ ಅಂತ ಕಮೆಂಟ್ ಮಾಡಿ. ಸಂಜೆಗೆ ಬೇರೆ ಡ್ರೆಸ್ ತಂದಿದ್ದೀವಿ. ಇವಾಗ ನಾವೊಂದು ಸೆಲ್ಫಿ ತಗೊಳ್ಳೋಣ ಇರು ಅಂತಂದೆ, ನಾವೊಂದು ಸೆಲ್ಫಿ ತಗೋತಾ ಇದ್ದೀವಿ. ನಿಂಗೆ ಯಾರಿಷ್ಟ?
ಡ್ಯಾಡಿ.
ಇದು ಯಾವತ್ತು ಬಟ್ಟೆ ಹಾಕೊಂಡಿದ್ದು ನೀನು?
ನಾನು ದೇವಸ್ಥಾನಕ್ಕೆ ಹೋಗ್ಬೇಕು.
ಹೌದಾ? ರಾಘವೇಂದ್ರ ಸ್ವಾಮಿ
ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು.
ಅವಾಗ ಹಾಕೊಂಡಿದ್ದ ಬಟ್ಟೆನಾ? ಬರ್ತಡೇ ಯಾವತ್ತು ನಿಂದು?
ಹೋಗ್ಬೇಡ.
ಗುರುವಾರ.
ಎಲ್ಲರೂ
ಇವಾಗ ಹೊರಟ್ವಿ, ಗಾಡಿನ ಇಲ್ಲೇ ಪಾರ್ಕಿಂಗ್ ಮಾಡಿದ್ವಲ್ಲ.
ಏನು ಕೊಡಿ, ಏನು ಕೊಡಿ,
ಕೇಕು ನೋಡಿ, ಇವಾಗ ನಿದ್ದೆನೇ ಮಾಡಲ್ಲ.
ಏನು ಕೊಡಿ,
ಒಂದಿಷ್ಟು ವಾಯ್ಸ್ ಓವರ್ ಕೊಡ್ರಿ. ಈಗ ನೀವು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಮಗಳು ಬೇಕಾದರೆ ಬಂದು ಕರ್ಕೊಂಡೋಗಿ ಅಂತೀನಿ.
ಏನು ಕೊಡಿ, ಏನು ಕೊಡಿ.
ಹೆಂಗೆ ಹಠ ಮಾಡ್ತಾ ಇದ್ದಾಳೆ ನೋಡಿ. ಏನು ಇವಾಗ ನೋಡಿ, ಅವಳು ಅಷ್ಟೊತ್ತಿಗೆ ಬಲೂನ್ ನೋಡ್ಬಿಟ್ಲು, ಬಲೂನ್ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಅವರಪ್ಪ ಬಲೂನ್ ಬೇಡ, 30 ರುಪೀಸ್ ಹೇಳಿದ್ರು ಅದು. ಆಮೇಲೆ ಬಲೂನ್ ಕೊಡಿಸಿತ್ತು, ಬೇರೆ ಬೇಡ ನನಗೆ ಅಂತ, ಇದೇನೋ ಗಾಳಿಗೆ ತಿರುಗುತ್ತಲ್ವಾ, ಸೊ ಇದು ಬೇಕು ಅಂದ್ಲು. ಇದು 60 ರುಪೀಸ್ ಹೇಳಿದರು, ಆ 50 ರುಪೀಸ್ ಕೊಟ್ಬಿಟ್ಟು ಇದನ್ನು ತಂದ್ವಿ.
ಇಲ್ಲಿ ನೋಡಿ, ಕಾಣ್ತಿತ್ತು.
ಕಾಣ್ತೈತೆ ಅಂತ ಹೇಳ್ತಾ ಇದ್ದಾಳೆ. ಅದು ಗಾಳಿಗೆ ನಾನು ಇಟ್ಕೊಂಡು ವೀಡಿಯೋ ಮಾಡ್ತಾ ಇದ್ನಲ್ಲ, ಅದಕ್ಕೆ ಅದೇನಾರು ಗಾಳಿಗೆ ಆರೋಗ್ಲಿ ನಿನಗೆ ಅವಾಗ ಐತೆ ಅಂತ ಹರ್ಷ ಹೇಳ್ತಾ ಇದ್ರು. ಮುಂದೆ ಫುಲ್ ಅವಳು ಮುಂದೆ ನಿಂತಿದ್ಲಲ್ವಾ, ಅದು ಗಾಳಿಗೆ ರೌಂಡಾಗಿ ತಿರುಗುತ್ತೆ, ಪೇಪರಲ್ಲಿ ಮಾಡಿದ್ದಾರೆ ಅದನ್ನು. ಸೊ ಈಗ ಎಲ್ಲೋದ್ರೂ ಹಠ ಮಾಡ್ತಾಳೆ ಬೇಕು ಅಂತ, ಅದಕ್ಕೆ ಹೇಳ್ತಾಯಿದ್ರು ಅದೆಲ್ಲಾರ ಆರೋಗ್ಲಿ ಅಂತ. ಅದಕ್ಕೆ ನಗ್ತಾ ಇದ್ದೆ, ಆರೋದ್ರೆ ಬಿಡು ನಾನು ಕೊಡಿಸ್ತೀನಿ ಅಂತ. ಇವಾಗ ಮನೆಗೆ ಬಂದ್ವಿ. ನಾನು ಕೆಳಗಡೆ ಇದ್ದೆ, ಬನ್ನಿ ಮಮ್ಮಿ ಬನ್ನಿ ಮಮ್ಮಿ ಅಂತ ಕರೀತಾ ಇದ್ದಾಳೆ. ಸೊ ಮನೆಗೆ ಬಂದ್ವಿ. ಮನೆಗೆ ಬಂದು ಇವಾಗ ನಾನು ಟಿಫನ್ ಮಾಡಿಕೊಂಡೆ. ಸೊ ಟಿಫನ್ ಮಾಡಿಬಿಟ್ಟು ಇವಾಗ ಹಣ್ಣೆಲ್ಲ ಕಟ್ ಮಾಡ್ತಾ ಇದ್ದಾರೆ.
ಇಲ್ಲಿ ಕಾಯಿ, ಇಲ್ಲಿ ನೋಡಿ,
ಹಣ್ಣು ಕಟ್ ಮಾಡ್ಕೊಂಡು ತಿಂತಾ ಇದ್ದೀವಿ. ನನ್ನ ಮಗಳನ್ನ ಅಲ್ಲಿಂದ ಬಂದು ಫ್ರಾಕ್ ಅಲ್ವಾ, ತುಂಬ ಅಂದರೆ ತುಂಬ ಬಿಸಿಲಿತ್ತು, ಹಂಗಾಗಿ ಟೀ ಶರ್ಟ್ ಹಾಕಿದೆ. ಅದಕ್ಕೆ ಚಡ್ಡಿನೇ ಕಾಣಿಸ್ತಾ ಇಲ್ಲ, ಚಡ್ಡಿ ತೋರಿಸು ಅಂತ ಹೇಳ್ತಾ ಇದ್ದೆ, ಅದಕ್ಕೆ ನಗ್ತಾ ಇದ್ರು, ನೋಡ್ತಾ ಇರ್ಬೋದು. ಇವಾಗ ಆರೆಂಜ್ ಕಟ್ ಮಾಡಿಕೊಂಡು ತಿಂತಾ ಇದ್ದೀವಿ. ಎಲ್ಲ ರೆಡಿ ಮಾಡಬೇಕು ಇವಾಗ ಅಡುಗೆನೇ. ನಾನ್ ವೆಜ್ಜು ವೆಜ್ಜು ಎರಡೂ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಒಂದಾದರೆ ಬೇಗ ಬೇಗ ಹೆಂಗೋ ಮಾಡ್ಬೋದು, ಎರಡು ಅಂದರೆ ಗುರುವಾರ ಬಂದಿರೋದ್ರಿಂದ ತುಂಬ ಜನ ತಿನ್ನಲ್ಲ. ನಾವು ಹೇಳಿರೋದ್ರಲ್ಲಿ ಕಡಿಮೆ ಜನಕ್ಕೆ ಹೇಳಿದ್ದೀವಿ ಅಷ್ಟೇ, ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀವಿ.
ನೋಡಿ ಕಾಳಿದು, ಕಾಳಿ ನೋಡಿ,
ಸೊ ಹಂಗಾಗಿ ವೆಜ್ಜು ಸ್ವಲ್ಪ ಮಾಡಿ ನಾನ್ ವೆಜ್ಜು ಮಾಡೋಣ ಅಂತ.
ಕಾಳಿ ನೋಡಿ ಅನ್ಬೇಕು ನೀವು.
ಗಾಡಿ ತೋರಿಸಿದ್ದೀನಿ ಅವ್ರಿಗೆ. ಅಕ್ಕಾರೆ ಬಂದು ಮಾಡ್ತಾರೆ, ಅವ್ರು ಬರೋ ಅಷ್ಟರೊಳಗೆ ಎಲ್ಲ ನಾವು ರೆಡಿ ಮಾಡಿಡೋಣ ಅಂತ ಎಲ್ಲ ರೆಡಿ ಮಾಡಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿಟ್ಟೆ, ನೋಡ್ತಾ ಇರ್ಬೋದು. ಎಲ್ಲ ಬಿಡಿಸಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ಅವ್ರದ್ದು ಅಡುಗೆ ಮಾಡೋದು, ಅಡುಗೆ ಮಾಡಿಬಿಟ್ರೆ ಸಂಜೆ ಎಲ್ಲ ಅಷ್ಟೊತ್ತಿಗೆ ಹರ್ಷ ಮಲಗಿದ್ದಾರೆ. ಅಮ್ಮ ಈರುಳ್ಳಿ ಬಿಡಿಸ್ತಾ ಇದೆ. ನಾವು ಇದೆಲ್ಲ ಕೆಲಸ ಮಾಡಿಕೊಂಡ್ರೆ ನಮಗೆ ಈಸಿ ಆಗುತ್ತಲ್ವಾ ಬೇಗ ಬೇಗ ಮಾಡೋಕ್ಕೆ ಅಂತ. ಅವರಿಗೂ ಕಾಲ್ ಮಾಡಿದ್ವಿ, ಬಂದಿಲ್ಲ. ಸ್ವಲ್ಪ ರೈಸ್ ಇಟ್ಟೆ ಮಧ್ಯಾಹ್ನಕ್ಕೆ, ಮೊಸರು ತಂದುಬಿಟ್ಟು.
ಅಮ್ಮ ಏನು ಕೊಡಿ.
ಅಷ್ಟರೊಳಗೆ ಸಂಜೆ ಅಣ್ಣಾರು ಕೂಡ ಬಂದರು, 3 ಗಂಟೆ ಆಗಿತ್ತು ಅನಿಸುತ್ತೆ. ಇವಾಗ ಬಿರಿಯಾನಿ ಮಾಡೋಣ ಅಂತ ಬಿರಿಯಾನಿ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ರಾಜು ಅಣ್ಣ. ಅದು ಬಿರಿಯಾನಿ ಮತ್ತು ಗ್ರೇವಿ ಮಾಡಿಸೋಣ ಅಂತ. ವೆಜ್ಜಲ್ಲಿ ತರಕಾರಿ ಸಾಂಬಾರು, ರೈಸ್ ಮಾಡಿ ಹಪ್ಳ ಮಾಡಿ ಆಮೇಲೆ ಕೇಸರಿ ಭಾತ್ ಮಾಡೋಣ ಸರಿ ಹೋಗುತ್ತೆ ಅಂತ ಮಾಡ್ತಾಯಿದ್ದೀವಿ. ಈಗ ಬಿರಿಯಾನಿಗೆ ಅಕ್ಕ ಅಕ್ಕಿ ಅಳತೆ ಮಾಡ್ತಾಯಿದ್ದಾರೆ, ನೋಡ್ಬೋದು. ಎಲ್ಲ ತೊಗೊಂಡು ಇನ್ನೂ ಬಲೂನ್ ಡೆಕೋರೇಷನ್ ಎಲ್ಲ ಮಾಡಬೇಕು. ಇದೆಲ್ಲ ಎತ್ಕೊಂಡ್ರೆ ಇಲ್ಲೇ ಈಚೆ ಇಟ್ಕೊಂಡು ಮಾಡ್ತಾಯಿದ್ದೀವಲ್ವ ಅಡುಗೆನ, ಸೊ ಅದೆಲ್ಲ ಆಗಲಿ ಸಂಜೆ ಹಂಗೆ ಡೆಕೋರೇಷನ್ ಮಾಡೋಣ ಅಂತ ಪಾಪುನ ಕೂಡ ಮಲಗಿಸ್ದೆ. ಹೆಂಗೋ ಅವಳು ಮಲ್ಕೊಂಬಿಟ್ಲು, ಈ ಅಕ್ಕಾರ್ ಬರೋಕ್ಕೂ ಮುಂಚೆನೇ ಮಲ್ಕೊಂಡ್ಲು, ಇಲ್ಲ ಅಂದಿದ್ರೆ ಮಲ್ಕೋತಿರ್ಲಿಲ್ಲ. ಫೋಟೋಸ್ ತೆಗೆಸ್ಕೊಳ್ಳೋಕೆ ಹಿಂಸೆ ಮಾಡೋಳು. ಸೊ ಎಷ್ಟು ಹಾಕೋಣ ಅಂತ ಅದು ಅಳತೆ ಮಾಡಿ ಹಾಕ್ತಾಯಿದ್ರು. ಇವಾಗ ಫಸ್ಟ್ ಬಿರಿಯಾನಿ ಮಾಡಿ ದಮ್ ಕಟ್ಟಿ ಎತ್ತಿಟ್ಬಿಟ್ರೆ ಆಮೇಲೆ ಗ್ರೇವಿ ಮಾಡ್ಕೋಬೇಕು ಅಂತ. ಹೆಂಗೋ ಚೆನ್ನಾಗಾಯಿತು ಬರ್ತಡೇ. ಬರ್ತಡೇ ಆಗಿ 2 ದಿನಕ್ಕಲ್ವಾ ವ್ಲಾಗ್ ಎಡಿಟ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿತ್ತು, ಊಟ ಕೂಡ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು ಎಲ್ಲ. ಸೊ ಬಿರಿಯಾನಿಗೆ ಫಸ್ಟೇ ಬಿಸಿ ನೀರು ಕಾಯಿಸ್ಕೊಂಡು ಅಷ್ಟೊತ್ತು ಕಾಯಿಸಿಟ್ಕೊಂಡಿದ್ರಲ್ಲ ಅದನ್ನು ಹಾಕ್ತಾಯಿದ್ರು. ಅಷ್ಟೊತ್ತಿಗೆ ಹರೀಶ್ ಅವ್ರ ಅಣ್ಣ ಅವ್ರ ಮಿಸ್ಸಸ್ ಕೂಡ ಬಂದಿದ್ರು ಊರಿಂದ. ಸೊ ಇದು 3ನೇ ವರ್ಷದ ಬರ್ತಡೇ ನನ್ನ ಮಗಳದು. 2 ವರ್ಷವೂ ಕೂಡ ವೆಜ್ಜೇ ಮಾಡಿದ್ವಿ. ಈ ವರ್ಷ ನಾನ್ ವೆಜ್ ಮಾಡಬೇಕು ಅಂದ್ಕೊಂಡ್ವಿ, ಏಕೆಂದರೆ ಫಸ್ಟು ಸೆಕೆಂಡ್ ಬರ್ತಡೇಲಿ ವೆಜ್ ಮಾಡಿದ್ವಲ್ಲ, ಏನು ಸಲ ಸಲ ವೆಜ್ಜೇ ಅಂತ. ಈ ವರ್ಷ ಗುರುವಾರ ಬಂದ್ಬಿಡ್ತು, ಹಂಗಾಗಿ ವೆಜ್ಜು ನಾನ್ ವೆಜ್ ಎರಡೂ ಮಾಡಬೇಕಾಯ್ತು. ಸೊ ಪರವಾಗಿಲ್ಲ ಅಂತ ಸ್ವಲ್ಪ ಜನಕ್ಕೆ ಹೇಳಿರೋದು. ಸೊ ಮಾಡಿಸ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಎಲ್ಲ ಮಾಡಿ ಚೆನ್ನಾಗಿತ್ತು. ಇದಾದ ಆದಮೇಲಲ್ವ ಎಲ್ಲರೂ ಹೇಳಿದರು ಬಿರಿಯಾನಿ ಗ್ರೇವಿ ಎಲ್ಲ ಚೆನ್ನಾಗಿತ್ತು ಅಂತ.
ಇವ್ರು ನಿಂಬೆಹಣ್ಣು ಹಿಂಡೋದಷ್ಟೇ ಕೆಲಸ.
ದೊಡ್ಡ ಭಟ್ರು, ದೊಡ್ಡ ಭಟ್ರು ನಿಂಬೆಹಣ್ಣು ಅದಕ್ಕೆ.
ಅಸಿಸ್ಟೆಂಟು. ಮೊಸ್ರು ಹಾಕಿದ್ರಾ?
ಹ್ಮ್.
ಬಿರಿಯಾನಿ ಪೌಡ್ರ್ ಹಾಕೊಂಡ ನೀನ್ ತಂದಲ್ಲ ಪೌಡ್ರ್ ಹಾಕ್ತಾ ಕೈಯೇನಪ್ಪ.
ಬಿರಿಯಾನಿ ಪೌಡ್ರ್ ಹಾಕೈತಿ.
ಹಾಕಿಲ್ಲ ಕಣೆ, ಹಾಕ್ಬೇಕಾ?
ಹ್ಞೂ, ಒಂದು ಹಾಕು, ಚೆನ್ನಾಗಿರ್ತದೆ.
ಬೇಡ ಬಿಡು, ಕರೆಕ್ಟ್ ಟೇಸ್ಟ್ ಇದ್ರೆ ಅಂತ ಕರ್ತೀನಿ.
ಏ, ಬಿರಿಯಾನಿ ಪೌಡ್ರ್, ಬಿರಿಯಾನಿ ಹಾಕಿದ್ದು.
ಬಿರಿಯಾನಿ ಪೌಡ್ರ್, ಬಿರಿಯಾನಿ ಬಿಡ.
ಕಬಾಬು.
ನೀನ್ ಬಿಸಿ ಒಳಗೆ ಕೈ
5 ಸ್ಟಾರ್ ಆಗದ ಇನ್ನೇನು, ಇನ್ನೊಂಚೂರು ಇದೆ.
ಇವಾಗ ಬಿರಿಯಾನಿ ರೆಡಿ ಆಯಿತು, ಗ್ರೇವಿ ಮಾಡ್ತಾ ಇದ್ದಾರೆ, ಅದು ಎತ್ತಿಟ್ಟಾಯಿತು. ಗ್ರೇವಿ ಎಲ್ಲ ಮಾಡಿ ಕೇಸರಿ ಬಾತ್ ಮಾಡೋಣ ಅಂತ ನಾನು ಮನೇಲಿ ತರಕಾರಿ ಸಾಂಬಾರು ನಾನು ಮಾಡಿದೆ. ಅಕ್ಕ ರೈಸ್ಗೆ ಇಟ್ಟಿದ್ದಾರೆ, ವೈಟ್ ರೈಸ್ಗೆ. ಸೊ ಬಸ್ದು ಬಿಡೋಣ, ಕುಕ್ಕರಲ್ಲಿ ಬೇಡ ಅಂತಂದರು, ಹಾಗಾಗಿ ತಪ್ಪಲೆಯಲ್ಲೇ ಇಟ್ಟಿದ್ದೆ. ತರಕಾರಿ ಸಾಂಬಾರು ನಾನು ಮಾಡಿದೆ, ಅಕ್ಕ ರೈಸ್ ಮಾಡ್ತಾಯಿದ್ದಾರೆ. ಇವಾಗ ಕೇಸರಿ ಬಾತ್ ಕೂಡ ಮಾಡಿಸ್ಬೇಕು ಗ್ರೇವಿ ಎಲ್ಲ ಆದಮೇಲೆ. ಆಮೇಲೆ ಡೆಕೋರೇಷನ್ನಿಗೆ ಕುತ್ಕೊಬೇಕು. ಸೊ ಇದೆಲ್ಲ ಎತ್ತಿಟ್ಟರೆ ಸರಿ ಹೋಗುತ್ತೆ, ಓಡಾಡ್ತಿರ್ತಾರಲ್ವ, ದಿವಾನೆಲ್ಲ ಈಚೆ ಹಾಕ್ಬಿಟ್ಟು ಮಾಡೋಣ ಅಂತ. ಈ ವರ್ಷವೂ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಹಂಗೆ ಗೊತ್ಕೋತಿರೋರು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯವ್ರಿಗೆ ಹೇಳ್ಕೊಂಡು ಹೆಂಗೆ ಬೇಕು ಹಂಗಂಗೆ ವೀಡಿಯೋ ಹಿಡೀತಿದ್ಯಾ ಅಂತ ಹೇಳ್ತಾಯಿದ್ರು. <laughs> ಅದಕ್ಕೆ ಹಂಗೆ ಮುಚ್ಕೊಂಡಿದ್ದಾರೆ ಮಖನ. ಇವಾಗ ಎಲ್ಲರೂ ಬಲೂನೆಲ್ಲ ತಂದು ಡೆಕೋರೇಷನ್ಗೆ ಅಂತ ಕೂತಿದ್ದೀವಿ. ಸೊ ಈ ವಿಡಿಯೋಸ್ ತುಂಬ ಲಾಂಗ್ ಆಗುತ್ತೆ, ಹಾಗಾಗಿ ಯಾವ ಥರ ಡೆಕೋರೇಷನ್ ಮಾಡಿದ್ವಿ, ಹೆಂಗೆ ಹೆಂಗೆ ಇತ್ತು ಬರ್ತಡೇ ಸೆಲೆಬ್ರೇಷನ್ ಅಂತ ನೆಕ್ಸ್ಟ್ ವಿಡಿಯೋ ಜೊತೆ ಪಾರ್ಟ್ 2 ಮಾಡಾಕ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ.